Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಸಿರಿಧಾನ್ಯ ಬೇಸಾಯ ಮತ್ತು ಸಿರಿಧಾನ್ಯ ಬಿತ್ತನೆ ಬೀಜ ರೈತರಿಗೆ ವಿತರಣಾ ಕಾರ್ಯಕ್ರಮ ಮುಳಬಾಗಿಲು ತಾಲೂಕಿನ ಪಿಚ್ಚಗುಂಟ್ಲಹಳ್ಳಿ ಗ್ರಾಮದಲ್ಲಿ ನಡೆದ ಐಬಿಬಿಎನ್ ಹಾಗೂ ಆರೋಹಣ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮಿಣಜೇನಹಳ್ಳಿ ಇವರ ಸಹಯೋಗದಲ್ಲಿ ಸಿರಿಧಾನ್ಯ ಬಿತ್ತನೆ ಬೀಜ ವಿತರಣಾ ಕಾರ್ಯಕ್ರಮವನ್ನು ಪಿಚ್ಚಗುಂಟ್ಲಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ರೈತರ ಉಪಸ್ಥಿತಿಯಲ್ಲಿ ಹಮ್ಮಿಕೊಂಡಿದ್ದರು.
అదే సంగటి అదే నూకలకి మా పెండ్లప్పుడు మా అత్త బెల్లం వేసి ప్రమాణం చేసిండే.
ಐಬಿಬಿಎನ್ ಸಂಸ್ಥೆಯ ಸಂಪನ್ಮೂಲ ವ್ಯಕ್ತಿ ಅರಿವು ಪ್ರಭಾಕರ್ ಮಾತನಾಡಿ, ಸಿರಿಧಾನ್ಯ ಬೇಸಾಯವು ಮಾಡುವುದರಿಂದ ಮಣ್ಣಿನ ಫಲವತ್ತತೆ ಮತ್ತು ಕಡಿಮೆ ನೀರು ಬಳಸಿ ಹೆಚ್ಚು ಆದಾಯ ಗಳಿಸಬಹುದು. ಕಳೆದ 40 ವರ್ಷದ ಹಿಂದೆ ಮನುಷ್ಯನಿಗೆ ಬೇಕಾದ ಆಹಾರ ಪದಾರ್ಥಗಳನ್ನು ಹೆಚ್ಚಾಗಿ ಬೆಳೆಯುತ್ತಿದ್ದರು. ಮಣ್ಣಿನ ಫಲವತ್ತತೆ ಮತ್ತು ಕಡಿಮೆ ನೀರನ್ನು ಬಳಸಿ ಯಾವುದೇ ರಾಸಾಯನಿಕ ಗೊಬ್ಬರ ಹಾಕದೆ ಬೆಳೆಯುತ್ತಿದ್ದರು. ಆದರೆ ಈಗ ಭೂಮಿಗೆ ರಾಸಾಯನಿಕ ಗೊಬ್ಬರ ಹಾಕಿ ಬೆಳೆದ ಆಹಾರ ಪದಾರ್ಥಗಳ ಸೇವನೆಯಿಂದ ಮನುಷ್ಯನಿಗೆ ರೋಗಗಳು ಹೆಚ್ಚಾಗಿ ಬರುತ್ತಿರುವುದು ನಾವೆಲ್ಲ ಗಮನಿಸಬಹುದು ಎಂದು ತಿಳಿಸಿದರು. ನಂತರ ಮಾತನಾಡಿದ ಆರೋಹಣ ಸಂಸ್ಥೆಯ ಸಂಸ್ಥಾಪಕಿ ಆಶಾ ಮಾತನಾಡಿ, ನಾವು ಯಾವುದೇ ಬೆಳೆಯ ಬೆಳೆಯಬೇಕಾದರೆ ಭೂಮಿಯ ಮಣ್ಣು ಯಾವ ರೀತಿ ಇದೆ ಎಂದು ಪರೀಕ್ಷೆ ಮಾಡಬೇಕು. ನಮ್ಮ ಆರೋಹಣ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಸದಸ್ಯರಿಗೆ ಹಣ್ಣಿನ ಗಿಡಗಳನ್ನು ಕೊಡುವುದರ ಮೂಲಕ ಇನ್ನೂ ಅನೇಕ ಸೇವಾ ಕಾರ್ಯಕ್ರಮಗಳನ್ನು ಊರುಕುಂಟೆ ಮಿಟ್ಟೂರು ಪಂಚಾಯಿತಿಯಲ್ಲಿ ಮಾಡುತ್ತಿದ್ದೇವೆ ಎಂದರು. ನಂತರ ರೈತರಿಗೆ ಉಚಿತವಾಗಿ ಸಿರಿಧಾನ್ಯಗಳಾದ ನವಣೆ, ಸಾಮೆ, ಆರ್ಕ, ಊದಲು, ಬರಗು, ಕೊರಲು ಮುಂತಾದ ಸಿರಿಧಾನ್ಯಗಳನ್ನು ವಿತರಿಸಿದರು. ಈ ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಧ್ಯಕ್ಷರಾದ ವಸಂತಮ್ಮ, ಜಿವಿ ವೆಂಕಟೇಶ್, ಸದಸ್ಯನಿ ಮೀನಾಕ್ಷಿ, ವಿಶ್ವನಾಥ್, ರೈತರು ಭಾಗವಹಿಸಿದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಕೀರುತಿ ತುಂಬಿ ಕೂಡಲ ಸಂಗಮ ದೇವಾ ನಿಮ್ಮ, ಕೂಡಲ ಸಂಗಮ ದೇವಾ ನಿಮ್ಮ.
ನಾವಿವತ್ತು ನಾನು ಹೇಳ್ತಾ ಇದ್ದೆ, IBBN network ಹಾಗೂ ಆರೋಹಣ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಇವತ್ತು ಬಿತ್ತನೆ ಏನು, ಅದರಲ್ಲೂ ಸಿರಿಧಾನ್ಯಗಳ ಬಿತ್ತನೆಯನ್ನು ಹಂಚುವಂಥ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಇದು ಎಲ್ಲ ರೈತರಿಗೆ ಅಂತಲ್ಲ, ಆಸಕ್ತ ಇರುವಂತಹ ರೈತರಿಗೆ. ನಮಗೆ ಗೊತ್ತಿದೆ ಸಿರಿಧಾನ್ಯಗಳು ಎಷ್ಟು ಮುಖ್ಯ. ಇವತ್ತು ಹಿಂದೆ ಬೆಳೀತಾ ಇರೋರು ಒಂದು ರಾಗಿ ಅಂತ ತಗೊಂಡಾಗ ಅದರಲ್ಲಿ ಸುಮಾರು 35-40 ವೆರೈಟೀಸ್ ಬರ್ತಾ ಇತ್ತು. ಆದರೆ ಈಗ ನಾವು ನೋಡ್ತಾ ಇದ್ದೀವಿ ಕೆಲವು ಬೆರಳೆಣಿಕೆಯಷ್ಟು ತಳಿಗಳು ಮಾತ್ರ ಉಳ್ಕೊಂಡಿದ್ದಾವೆ. ಹಾಗೆಯೇ ಈಗ ಸಿರಿಧಾನ್ಯಗಳು, ಸಾಮೆ ಇವನ್ನೆಲ್ಲ ತಿನ್ನೋದನ್ನೇ ಬಿಟ್ಬಿಟ್ಟಿದ್ದಾರೆ. ಇವಾಗಿನ ಮಕ್ಕಳು ಕೂಡ ರಾಗಿನ ತಿನ್ನೋದು ಕೂಡ ತುಂಬ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಇದನ್ನು ನಾವು ಅನ್ಕೋತಾ ಇದ್ವಿ, ಸಿಟಿನಲ್ಲಿರುವಂಥ ಮಕ್ಕಳು ಹೇಗೆ ಬೆಳೀತಾರೆ ಭತ್ತ, ಅದು ಮರದಲ್ಲಿ ಬಿಡುತ್ತಾ ಅಂತ ಹೇಳಿ. ಬಹುಶಃ ಮುಂದೊಂದು ದಿನ ಇದೇ ರೀತಿ ಮುಂದುವರೆದಾಗ ಹಳ್ಳಿ ಮಕ್ಕಳು ಕೂಡ ಪ್ರಶ್ನೆ ಮಾಡುವಂತಹ ಸಮಯ ಹೆಚ್ಚು ದೂರ ಇಲ್ಲ ಅಂತ ಅನಿಸುತ್ತೆ. ಹಾಗಾಗಿ ನಾವು ಮತ್ತೆ ರೈತರು ಹೆಚ್ಚು ಹೆಚ್ಚು ಸಿರಿಧಾನ್ಯಗಳನ್ನು ಮತ್ತು ವ್ಯವಸಾಯದಲ್ಲಿ ಅವರು ತೊಡ್ಕೊಳ್ಳೋಬೇಕು ಅನ್ನೋದೇ ನಮ್ಮ ಆಶಯ. ನಾನು ಈಗಾಗಲೇ ಹೇಳ್ತಾ ಇದ್ದೆ, ಆರೋಹಣ ಸಂಸ್ಥೆ ಕೂಡ ನಾವು ನೇರವಾಗಿ ರೈತರಿಗೆ ಸಹಾಯ ಮಾಡೋದು ಕಡಿಮೆ ಆದರೂ ಕೂಡ ನಾವು ನೀರಿನ ಮೂಲಗಳು ಏನಿದೆ ಅದನ್ನು ಸಂರಕ್ಷಣೆ ಮಾಡುವಂಥ ಒಂದು ದೊಡ್ಡ ಆಶಯನ ಹೊಂದಿದೆ. ಅದು ಕೂಡ ವಿಶೇಷವಾಗಿ ಒಂದು ಪಂಚಾಯಿತಿನ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ, ಊರ್ಕುಂಟೆ ಮಿಟ್ಟೂರು ಪಂಚಾಯಿತಿ. ಊರ್ಕುಂಟೆ ಮಿಟ್ಟೂರು ಪಂಚಾಯಿತಿಲಿ ಒಟ್ಟು 14 ಹಳ್ಳಿಗಳು ಬರ್ತವೆ. ಈ 14 ಹಳ್ಳಿನಲ್ಲಿ 26 ಕೆರೆಗಳಿದ್ದಾವೆ. ಅದರಲ್ಲಿ ನಾವು ಒಂದು 22 ಕೆರೆಗಳನ್ನು ಆಯ್ಕೆ ಮಾಡಿದ್ದೀವಿ. ಈ 22 ಕೆರೆಗಳನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸಬೇಕು ಅನ್ನೋದು ನಮ್ಮ ಆರೋಹಣ ಸಂಸ್ಥೆಯ ಆಶಯ. ಇದಕ್ಕೆ ನಾವು ಬೇರೆ ಬೇರೆ ದಾನಿಗಳ ಸಹಾಯನ ತಗೊಂಡು ಈಗಾಗಲೇ ಒಟ್ಟು 10 ಕೆರೆಗಳಲ್ಲಿ 13 ಮಾಡ್ಯೂಲ್ ಹೂಳೆತ್ತುವ ಕಾಮಗಾರಿನ ಪೂರ್ಣಗೊಳಿಸಿದ್ದೀವಿ. 13 ಮಾಡ್ಯೂಲ್ ಅಂತ ಹೇಳಿದೆ, ಒಂದು ಮಾಡ್ಯೂಲ್ ಅಂದರೆ 10,000 ಕ್ಯೂಬಿಕ್ ಮೀಟ್ರು, ಒಟ್ಟು 1,30,000 ಕ್ಯೂಬಿಕ್ ಮೀಟ್ರ್ ಹೂಳನ್ನು ನಾವು ಈಗಾಗಲೇ ಕೆರೆಯಿಂದ ತೆಗೆದು ರೈತರ ಹೊಲಗಳಿಗೆ ಸಾಗಾಣಿಕೆ ಮಾಡಿದ್ದೀವಿ. ಈ ಸಾಗಾಣಿಕೆ ಮಾಡುವಂಥದ್ದೆಲ್ಲ ರೈತರು ತಮ್ಮ ಸ್ವಂತ ಖರ್ಚಿನಲ್ಲಿ ಮಾಡಿದ್ದಾರೆ. ನಮಗೆ ಎಲ್ಲ ಹಳ್ಳಿಗಳಲ್ಲೂ ಕೂಡ ಒಳ್ಳೆ ಸಹಕಾರ ಸಿಕ್ಕಿದೆ ರೈತರ ಕಡೆಯಿಂದ. ನಮಗೆ ಗ್ರಾಮ ಪಂಚಾಯಿತಿಯಲ್ಲಿ ನಾವು ಮೊದಲು ಅನುಮೋದನೆ ತಗೊಳ್ತೀವಿ. ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಸದಸ್ಯರು, ಅಧ್ಯಕ್ಷರುಗಳು ನಮಗೆ ತುಂಬ ಬೆಂಬಲವಾಗಿ ನಮಗೆ ಸಪೋರ್ಟನ್ನು ನೀಡಿದ್ದಾರೆ, ಅಧಿಕಾರಿ ವರ್ಗದವರು ಕೂಡ. ಇದ್ರ ಜೊತೆಗೆ ನಾವೊಂದು ಹಸಿರೀಕರಣಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾಗಿ ನಾವು ಗಿಡ ನಾಟೋದು ಮತ್ತು ಗಿಡಗಳನ್ನು ಕೊಡೋದು. ನಾವು ಇದರಲ್ಲಿ ಮುಖ್ಯವಾಗಿ 2 ಕೆರೆಗಳಲ್ಲಿ, ಮಿನಿಜೇನಹಳ್ಳಿಯ ಮಾವಿನ ಕೆರೆ ಅಂತ ಇಲ್ಲಿ 1,000 ಗಿಡಗಳನ್ನು ನಾವು ಇಂಡಿಯನ್ ಆಯಿಲ್ ಕಂಪನಿ ಅವ್ರ ಕಡೆ ಸಪೋರ್ಟಲ್ಲಿ ಗಿಡಗಳನ್ನು ನಾಟಿದ್ದೀವಿ. ಹಾಗೆಯೇ ವೀರ್ಶೆಟ್ಟಹಳ್ಳಿ ಅಂತ ಹೇಳಿ ಅಲ್ಲಿ ಒಂದು ಕೆರೆನಲ್ಲಿ 1,000 ಗಿಡಗಳನ್ನು ನಾವು ನಾಟಿ ಮಾಡಿದ್ದೀವಿ. ಜೊತೆಗೆ ವೀರ್ಶೆಟ್ಟಹಳ್ಳಿಯ ರೈತರು ಕೋವಿಡ್ ಆದ ನಂತರ ವ್ಯವಸಾಯದಲ್ಲಿ ತೊಡ್ಕೊಳ್ಳದೆ ಅವರೆಲ್ಲ ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ರು. ಅವ್ರ ಜೊತೆ ಮಾತಾಡಿದಾಗ ಹೇಳಿದ್ದು, ನಮಗೆ ವ್ಯವಸಾಯ ಉಳುಮೆ ಮಾಡೋದು ಕೂಡ ನಮ್ಮ ಹತ್ರ ಹಣ ಇಲ್ಲ ಅಂತ ಹೇಳಿಬಿಟ್ಟು. ಅಂಥ ಸಂದರ್ಭದಲ್ಲಿ ನಾವು ಒಂದು ದಾನಿ ಸಂಸ್ಥೆಯ ಜೊತೆಯಲ್ಲಿ ಮಾತಾಡಿ ಒಂದು 16 ಜನರ ರೈತರಿಗೆ ಉಳುಮೆ ಮಾಡಿಸಿ ನಾವು ಬಿತ್ತನೆಯನ್ನು ಚೆಲ್ಲಿಕೊಟ್ವಿ. ಅದ್ರ ಜೊತೆಗೆ ಒಂದು 10 ಜನ ರೈತರಿಗೆ, ಯಾಕೆಂದರೆ ಅವರು ಸಣ್ಣ ಅತಿ ಸಣ್ಣ ರೈತರೇ ಜಾಸ್ತಿ. ಈಗ KOLAR ಅಂತ ತಗೊಂಡಾಗ ಹೆಚ್ಚು ಸಣ್ಣ ಅತಿ ಸಣ್ಣ ರೈತರೇ ನಮಗೆ ಬರ್ತಾರೆ. ಇಲ್ಲಿ ಬೋರು ಇರುವಂತಹ ರೈತರು ತುಂಬ ಕಡಿಮೆ. ಹಾಗಾಗಿ ಸಣ್ಣ ರೈತರೆಲ್ಲ ಮಳೆ ಆಶ್ರಿತ ಆಗಿರ್ತಾರೆ ಅವರು, ಅಥವಾ ಕೆರೆಯನ್ನು ಅವಲಂಬಿಸಿರ್ತಾರೆ. ಅವರಿಗೆ ಆ ಒಂದು ಸಂದರ್ಭದಲ್ಲಿ ಬೆಳೆ ಸಿಕ್ಕಿದ್ರೆ ಉಳಿದ ದಿನಗಳಲ್ಲಿ ಅವರು ಕೂಲಿ ಮಾಡ್ತಾ ಇರ್ತಾರೆ. ಹಾಗಾಗಿ ಅವರಿಗೊಂದು ಆರ್ಥಿಕವಾಗಿ ಒಂದು ಸಹಾಯ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒಟ್ಟು 12 ಜನರಿಗೆ ನಾವು 1 ಎಕರೆಗೆ ಮಾವಿನ ಗಿಡಗಳನ್ನು 80ರಿಂದ 100 ಗಿಡಗಳ ಥರ ಕೊಟ್ಟಿದ್ದೀವಿ. ಆ ಗಿಡಗಳೆಲ್ಲ ಇವಾಗ ಚೆನ್ನಾಗಾಗಿ ಅವರು ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಇದ್ರ ಜೊತೆಯಲ್ಲಿ ನಾವು 4 ಗೋಕುಂಟೆಗಳ ಒಂದು ಜೀರ್ಣೋದ್ಧಾರನ ಮಾಡಿದ್ದೀವಿ. ಹಾಗೆಯೇ ಒಂದು 4 ಬಾವಿಗಳ ಕೆಲಸನ ಮಾಡಿದ್ದೀವಿ. ಒಂದು 8 ಮನೆಗಳಿಗೆ ಮಳೆ ನೀರು ಕೊಯ್ಲು, ಹಾಗೆಯೇ ಒಂದು 4 ಶಾಲೆಗಳಿಗೆ ಮಳೆ ನೀರು ಕೊಯ್ಲನ್ನು ಮಾಡಿದ್ದೀವಿ. ನಮ್ಮ ಈ ಎಲ್ಲ ಕಾರ್ಯಕ್ರಮ ಮಾಡಬೇಕಂದ್ರೆ ನಮಗೆ ಬಯೋಮ್ ಟ್ರಸ್ಟ್ ಅಂತ ಹೇಳಿ ಬೆಂಗಳೂರಲ್ಲಿದೆ, ಶ್ರೀಯುತ ವಿಶ್ವನಾಥ್ ಸರ್ ಅಂತ, ಅವರು ನಮಗೆ ಒಂದು ಮಾರ್ಗದರ್ಶನ ಮತ್ತು ಅವರ ಒಂದು ಸಹಯೋಗದಲ್ಲಿ ನಾವು ಈ ಎಲ್ಲ ಕಾಮಗಾರಿಗಳನ್ನು ಮಾಡಿಕೊಂಡು ಬರ್ತಿದ್ದೀವಿ. ಪ್ರಸ್ತುತ ಇವತ್ತಿನ ದಿನ ನಮಗೆ ರಾಜ್ಯ ಸಂಪನ್ಮೂಲ ವ್ಯಕ್ತಿಯಾದಂತಹ ಶ್ರೀಯುತ ಪ್ರಭಾಕರ್ ಅವರು ನಮಗೆ ಮೊದಲಿಂದ ಪರಿಚಯ. ನಾನು ಅವರು ಒಂದು ಸಂದರ್ಭದಲ್ಲಿ ಒಟ್ಟಿಗೆ ಕೆಲಸ ಮಾಡಿದಂಥವರು ನಾವು. ಅವರು ಒಂದು ಮೊನ್ನೆ ಪ್ರಸ್ತಾಪ ಮಾಡಿದರು, ಒಂದು IBBN network ಮೂಲಕ ನಾವು ಒಂದು ಸ್ವಲ್ಪ ಧಾನ್ಯಗಳ ಸಿರಿಧಾನ್ಯಗಳನ್ನು ವಿತರಣೆ ಮಾಡೋಣ ಅಂತ ಹೇಳಿ. ಅದು ನಂಗೆ ತುಂಬ ಸಂತೋಷ ಕೊಡ್ತು. ಯಾಕೆಂದರೆ ರೈತರು ಇವತ್ತು ಬಿತ್ತನೆಗಳನ್ನು ಹಣ ಕೊಟ್ಟು ತರ್ತಾರೆ, ಆದರೆ ಚೆಲ್ಲಿದಾಗ ಸಾಕಷ್ಟು ಅವರಿಗೆ ಎಲ್ಲವೂ ಮೊಳಕೆ ಬರದೆ ಸಾಕಷ್ಟು ಜನ ರೈತರು ಇವತ್ತು ನಷ್ಟ ಅನುಭವಿಸ್ತಾ ಇದ್ದಾರೆ. ಈಗ ವ್ಯವಸಾಯ ಅನ್ನೋದು ಒಂದು ದೊಡ್ಡ ಏನು ಅವರಿಗೆ ಒಂದು ಸಮಸ್ಯೆ ಅಥವಾ ಒಂದು ಸವಾಲಾಗಿ ಸಾಕಷ್ಟು ಜನರ ರೈತರಿಗೆ ಕಾಣಿಸ್ತಾ ಇದೆ. ಇವತ್ತು ಎಲ್ಲ ಹಣ ಖರ್ಚು ಮಾಡಿ ಬೆಳೀತಾರೆ, ಆದರೆ ಅವರು ಮಾರ್ಕೆಟಿಗೆ ತಗೊಂಡು ಹೋದಾಗ ಅದಕ್ಕೆ ಸರಿಯಾದ ಬೆಲೆ ಸಿಗದೆ ಅವರು ತುಂಬ ಸಫರ್ ಆಗ್ತಾರೆ. ಅಂದರೆ ನಮಗೆ ವ್ಯವಸಾಯ ಬೇಡ, ಬೇರೆ ಒಂದು ದಾರಿನ ಕಂಡ್ಕೊಳ್ಳೋಣ ಅಂತ ಹೇಳಿ. ನಮಗೆ ಅದೇ ಭಯ ಆಗ್ತಾ ಇರೋದು ಏನು ಅಂತ ಹೇಳಿದ್ರೆ, ನಾನೀಗ ಎಲ್ಲ ಹಳ್ಳಿಗಳು ಓಡಾಡ್ತೀನಿ, ನೋಡಿದಾಗ ಎಲ್ಲ ಇರ್ತಾರೆ, ಎಲ್ಲ ಹಿರಿಯರು ಏನಿದ್ದಾರೆ ಆ ಒಂದು ಜನ್ರೇಷನ್ ಅವರು ವ್ಯವಸಾಯದಲ್ಲಿ ತೊಡಗಿದ್ದಾರೆ. ಇವಾಗಿನ ಮಕ್ಕಳು ವ್ಯವಸಾಯದಲ್ಲಿ ತೊಡಗಿರೋದು ತುಂಬ ಕಡಿಮೆ. ಮುಂದೊಂದು ದಿನ ಏನಾದರೂ ರೈತರು ನಮಗೆ ಎಷ್ಟು ಬೇಕೋ ಅಷ್ಟನ್ನೇ ನಾವು ಬೆಳಿತೀವಿ, ಸಾಕು, ನಮಗೆ ಹೆಚ್ಚಿಂದು ಮಾಡೋಕ್ಕಾಗಲ್ಲ ಅಂತ ಏನಾದರೂ ಒಂದು ತೀರ್ಮಾನ ತಗೊಂಡಿದ್ದೇ ಆದರೆ ಬಹುಶಃ ಆಹಾರದ ಬಗ್ಗೆ ಯಾವ ಥರದ ಸಮಸ್ಯೆ ನಾಳೆ ಎದುರಾಗ್ಬೋದು, ಆಹಾರಕ್ಕಾಗಿ ಹಾಹಾಕಾರ ಖಂಡಿತ ಬರುತ್ತೆ ಅನ್ನೋದು. ಅದಕ್ಕೋಸ್ಕರ ಎಲ್ಲರೂ ಕೂಡ ಬರೇ ಒಂದು ಸಂಘ ಸಂಸ್ಥೆಗಳು ಅಷ್ಟೇ ಅಲ್ಲ, ಗ್ರಾಮ ಪಂಚಾಯಿತಿಗಳು ಕೂಡ ಈ ನಿಟ್ಟಿನಲ್ಲಿ ಹೆಚ್ಚು ಒತ್ತು ಕೊಟ್ಟು ರೈತರು ವ್ಯವಸಾಯದಲ್ಲಿ ನಿರಂತರವಾಗಿ ತೊಡ್ಕೊಳ್ಳುವಂತಹ ಒಂದು ವ್ಯವಸ್ಥೆ ನಿರ್ಮಾಣ ಆಗಬೇಕು. ನಾವು ಪ್ರಪಂಚದ ಎಲ್ಲ ಬಗ್ಗೆ ಮಾತಾಡೋದು ಬೇಡ. ನಾನು ಅನ್ಕೊಳ್ಳೋದೇನು ಅಂತಂದರೆ, ನನ್ನ ಹಳ್ಳಿ ನನ್ನ ಪಂಚಾಯಿತಿ, ನಮ್ಮ ಪಂಚಾಯಿತಿ ಮಟ್ಟದಲ್ಲಿ ನಮ್ಮ ಎಲ್ಲ 14 ಹಳ್ಳಿಗಳು ಏನಿದೆ ಅಲ್ಲಿರುವಂಥ ರೈತರು ಎಲ್ಲರೂ ಕೂಡ ಸುಸ್ಥಿರವಾದ ವ್ಯವಸಾಯನ ಮಾಡ್ಕೊಂಡು ಹೋಗಬೇಕು, ಸುಸ್ಥಿರ ಅಭಿವೃದ್ಧಿಯನ್ನು ನೋಡಬೇಕು ಅವರು. ಅದು ನೋಡಬೇಕು ಅಂತ ಹೇಳಿದ್ರೆ ಬರೇ ಬಿತ್ತನೆ ಕೊಡೋದು ಅಥವಾ ಯಾವುದೋ ಒಂದು ಕಾರ್ಯಕ್ರಮ ಮಾಡೋದಲ್ಲ, ಪ್ರತಿಯೊಬ್ಬರಲ್ಲೂ ಅದು ಮೂಡಬೇಕು, ಪ್ರತಿಯೊಬ್ಬರು ಕೂಡ ಅದನ್ನು ಮಾತಾಡ್ಕೊಳ್ಳುವಂಥ ರೀತಿಯಲ್ಲಿ ಆಗಬೇಕು ಅಂತ ಹೇಳಿ ಈ ದಿನ ನಾವು ಒಂದು ಅದಕ್ಕೆ ಪೂರಕವಾಗಿ ಇವತ್ತು ಸಿರಿಧಾನ್ಯಗಳ ವಿತರಣೆಯನ್ನು ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಾವೀಗ ಮುಖ್ಯವಾಗಿ ಸಾಮೆ ಹಾಗೆ ಆರ್ಕ ಮತ್ತು ನವಣೆ ಈ ಮೂರು ಧಾನ್ಯಗಳನ್ನು ಮುಖ್ಯವಾಗಿ ಕೊಡ್ತಾ ಇದ್ದೀವಿ. ಇದು ರೈತರ ಬೇಡಿಕೆ ಮೇರೆಗೆ ಈ ಧಾನ್ಯಗಳನ್ನು ನಾವು ವಿತರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಒಂದೆರಡು ಪ್ರಾಸ್ತಾವಿಕವಾಗಿ ಈ ಕಾರ್ಯಕ್ರಮದ ಹಿನ್ನೆಲೆಯನ್ನು ಹೇಳಿದ್ದೀನಿ. ಇವತ್ತಿನ ಕಾರ್ಯಕ್ರಮನ ಮುಂದೆ ತಗೊಂಡು ಹೋಗಿ ರೈತರಿಗೆ ಇದನ್ನು ಯಾವ ರೀತಿಯಲ್ಲಿ ಅದನ್ನು ಸುಸ್ಥಿರವಾಗಿ ತಗೊಂಡು ಹೋಗಬೇಕು, ಈ ನವಣೆ ಕೊಟ್ಟು ಬೆಳೆದಾದ ನಂತರ ಮತ್ತೆ ಅದನ್ನು ನಾವು ಮುಂದೆ ಕೂಡ ನಾವೇ 4 ಜನರಿಗೆ ಕೊಡುವಂಥ ನಿಟ್ಟಿನಲ್ಲಿ ಅದನ್ನು ಮುಂದೆ ತಗೊಂಡು ಹೋಗಬೇಕಾಗತ್ತೆ. ಅದಕ್ಕೆ ಪೂರಕವಾಗಿ ಶ್ರೀಯುತ ಪ್ರಭಾಕರ್ ಅವರು 4 ಮಾತನ್ನು ಮಾತಾಡಿ ರೈತರಿಗೆ ತಿಳುವಳಿಕೆ ಕೊಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ಆಗಿರ್ತಕ್ಕಂತಹ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಪತ್ನಿಯವರಾದಂತಹ GV ವೆಂಕಟೇಶ್ರವರೇ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯನೇ ಆದಂತಹ ಮೀನಾರವರೇ ಮತ್ತು ಅವರ ಪತಿಗಳಾದಂಥ ವಿಶ್ವನಾಥ್ರವರೇ ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರುಗಳ ಪತಿಯಾದಂತಹ ಅಮರಪ್ಪ ಅವರೇ ಹಾಗೂ ಊರಿನವರೇ ಮತ್ತು ರೈತ ಬಾಂಧವರೇ, ಹಾಗೆ ನಮ್ಮ ಪತ್ರಿಕಾ ಮಿತ್ರರೇ, ಇವತ್ತು ನಮ್ಮ IBBN ಮತ್ತು ಆರೋಹಣ ಸಂಸ್ಥೆಯಿಂದ ಇವತ್ತು ನಮ್ಮ ಮಿಟ್ಟೂರು ಪಂಚಾಯಿತಿಯಲ್ಲಿ ಈ ರೈತರಿಗೆ ಈ ಕಾರ್ಯಕ್ರಮ ಮಾಡ್ತಕ್ಕಂಥ ಉದ್ದೇಶ ಏನಕ್ಕಾಗಿ ಅಂತಂದರೆ, ನಮ್ಮ IBBN ಸಂಸ್ಥೆ ಇಡೀ ಭಾರತ ದೇಶದಾದ್ಯಂತ ಕೆಲಸ ಮಾಡ್ತಿದೆ, ಇಡೀ ಭಾರತ ದೇಶದಾದ್ಯಂತ ಕೆಲಸ ಮಾಡ್ತಿದೆ. ಆದರೆ ನಾವು ಕೆಲವೊಂದು ಭಾಗದಲ್ಲಿ ಮಾತ್ರ ಈ ಬಿತ್ತನೆ ಬೀಜಗಳನ್ನು ವಿತರಣೆ ಮಾಡುವಂಥ ಕೆಲಸ ಮಾಡ್ತಿದ್ವಿ. ಕಾರಣ ಯಾಕೆ ಅಂತಂದರೆ, ನಾನು ಇದೇ ಗ್ರಾಮದವನು, ಇದೇ ಮಿಟ್ಟೂರು ಪಂಚಾಯಿತಿಯಲ್ಲಿ ಅತಿ ಹೆಚ್ಚು ರೈತರು ಬೆಳೀತಾ ಇದ್ದಿದ್ದು ಅಂದರೆ ಮೊದಲು ಸಿರಿಧಾನ್ಯಗಳು. ಆದರೆ ಇವತ್ತು ಎಲ್ಲೂ ಕೂಡ ಬಿತ್ತನೆ ಬೀಜ ಇಲ್ಲದೆ ಆಗ್ಬಿಟ್ಟಿದೆ. ಆದರೆ ಆ ರೈತರಿಗೆ ಕಾಳಜಿ ಇತ್ತು, ಏನು ಅಂದರೆ ನಮ್ಗೆ ಆ ಬೀಜ ಸಿಕ್ತು ಅಂತಂದರೆ ನಾವೇನಾದರೂ ಮಾದರಿಯಲ್ಲಿ ಬೆಳಿಬೋದು ಅನ್ನುವಂಥ ಕಾಳಜಿ ಇತ್ತು. ಅದನ್ನು ಆಲೋಚನೆ ಮಾಡಿ ನಾವು ಈಗಾಗಲೇ ನಮ್ಮ IBBN ಮತ್ತು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಏನು ಮಾಡಿದ್ವಿ ಅಂತಂದರೆ, 7 ಪಂಚಾಯಿತಿಗಳಲ್ಲಿ 50 ಜನ ರೈತರಿಗೆ ಈಗಾಗಲೇ ಬಿತ್ತನೆ ಬೀಜ ಕೊಟ್ವಿ. ಬಿತ್ತನೆ ಬೀಜ ಅವ್ರು ಆಲ್ರೆಡಿ ಬಿತ್ತನೆ ಮಾಡಿದ್ದಾರೆ. ಈಗ ಈ ಸೆಕೆಂಡ್ ಬ್ಯಾಚ್ ಬಂದಂಥ ಸಮಯದಲ್ಲಿ ಈ ನಮ್ಮ ಮಿಟ್ಟೂರು ಪಂಚಾಯಿತಿಯಲ್ಲಿ ಕೊಡಬೇಕು ಅನ್ನುವಂಥದ್ದಕ್ಕೆ ನಾನು ನಮ್ಮ ಆರೋಹಣ ಸಂಸ್ಥೆ ಮುಖ್ಯಸ್ಥರಾದಂಥ ಆಶಾ ಮೇಡಮ್ ಅವ್ರನ್ನ ಕೇಳಿದಾಗ, ಖಂಡಿತ ನೀವು ವ್ಯವಸ್ಥೆ ಮಾಡಿ, ನಾನು ರೈತರನ್ನ ಪಟ್ಟಿ ಮಾಡಿಕೊಡ್ತೀನಿ ಅಂತಂದರು. ಬರೀ ನಾವು ಒಂದು ವಾರದಲ್ಲಿ ಈ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು. ಆದರೆ ಇವತ್ತು ನಾವಿಷ್ಟು ಮಾಡಬೇಕು ಅಂತಂದರೆ ನಮಗೆ ಕನಸು ಕಟ್ಟಿಕೊಟ್ಟಂಥ ಸಂಸ್ಥೆ ಅಂದರೆ ಗ್ರಾಮ ವಿಕಾಸ.
ನಾವು ಗ್ರಾಮ ವಿಕಾಸ್ ಸಂಸ್ಥೆಯಲ್ಲಿ ಆಶಾ ಮೇಡಮ್ ಅವರು ಕೆಲಸ ಮಾಡಿದವರು, ನಾನು ಕೆಲಸ ಮಾಡಿದಂಥವನು. ಆದರೆ ಅವತ್ತೇ ನಮ್ಗೆ ಹೇಳ್ಕೊಟ್ಟಿದ್ರು, ಮೊದಲು ನಾವೇನಿದ್ರು ಕೂಡ ದೇಶೀಯ ಬಿತ್ತನೆ ಬೀಜಗಳನ್ನು ಉಳಿಸಬೇಕು. ಅದಕ್ಕೆ ತೆಲುಗಲ್ಲಿ ಒಂದು ಮಾತು ಹೇಳ್ತಾರೆ, ಇಂಟಾದ್ಲು ಪೈಟ್ಸ್ನ ಕೂಡ ಇತ್ನ ಗಿಂಜನ್ ಪಾಗೊಟ್ಟು ಕುಡುದು ಅಂತ. ಆ ಒಂದು ನಿಟ್ಟಿನಲ್ಲಿ ನಾವೇನು ಮಾಡ್ತಿದ್ದೀವಿ ಅಂತಂದರೆ, ಈ ದೇಶೀಯ ಬಿತ್ತನೆ ಬೀಜಗಳನ್ನು ಉಳಿಸುವಂಥ ಕೆಲಸವನ್ನು ಮಾಡುವಂಥದ್ದಕ್ಕೆ ನಮ್ಮ IBBN ಇವತ್ತು ಮಹತ್ವವನ್ನು ವಹಿಸ್ಕೊಂಡಿದೆ. ಈ IBBN ಸಂಸ್ಥೆ ಏನು ಮಾಡ್ತಿದೆ ಅಂದರೆ, ಇವತ್ತು ನಮ್ಮ KOLAR ಜಿಲ್ಲೆಯಲ್ಲಿ ಸುಮಾರು ಒಂದು 20 ಪಂಚಾಯತಿಗಳ ವ್ಯಾಪ್ತಿಯಲ್ಲಿ ಜನರಿಗೆ ತಿಳುವಳಿಕೆ ಕೊಡೋದ್ರ ಜೊತೆಗೆ ಈ ಥರ ಸಿರಿಧಾನ್ಯಗಳನ್ನು ಬೆಳೆಸುವಂಥ ಆಸಕ್ತಿ ಇರ್ತಕ್ಕಂಥ ರೈತರಿಗೆ ಕೊಡುವಂಥ ಕೆಲಸನೂ ಮಾಡ್ತಾ ಇದೆ. ಅದ್ರ ಜೊತೆಗೆ ನಮ್ಗೆ ಕೈ ಜೋಡಿಸಿರುವಂಥದ್ದು ಪ್ರಗತಿ ಚಾರಿಟಬಲ್ ಟ್ರಸ್ಟು, ಈಗ ಆರೋಹಣ ಸಂಸ್ಥೆ. ಈ ಎರಡೂ ಸಂಸ್ಥೆ ನಮಗೆ ಕೈ ಜೋಡಿಸಿರೋದ್ರಿಂದ ನಾವು ಇನ್ನಷ್ಟು ರೈತರಿಗೆ ಅನುಕೂಲ ಮಾಡ್ಬೋದು. ಮತ್ತು ಈ ಬೀಜಗಳೆಲ್ಲವೂ ಕೂಡ ಪ್ರತಿಯೊಂದನ್ನು ಮೊಳಕೆ ಪರೀಕ್ಷೆ ಮಾಡಿದ್ದೀವಿ. ಯಾಕೆ ಅಂತಂದರೆ ರೈತರಿಗೆ ಕೊಡೋಕ್ಕೆ ಮೊದಲು ಬೀಜ ಮೊಳಕೆ ಬರುತ್ತಾ ಇಲ್ವಾ ಅಂತ ನೋಡ್ಕೋಬೇಕು. ಆ ಮೊಳಕೆ ಪರೀಕ್ಷೆ ಮಾಡಿದ್ದಾದಮೇಲೆ ನಾನು ನಿಮಗೆ ರೈತರಿಗೆ ನಾವು ಬೀಜ ಕೊಡ್ತಿರೋ. ಮತ್ತು ಇದು ಬೀಜೋಪಚಾರನೂ ಆಗಿದೆ, ನೀವೇನು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅಂಥದ್ದಿಲ್ಲ. ನೀವು ನೇರವಾಗಿ ಮಳೆ ಬಂದಂಥ ಸಮಯದಲ್ಲಿ ನೀವೆಲ್ಲರೂ ಬಿತ್ತನೆ ಮಾಡು. ಮತ್ತು ಬಿತ್ತನೆ ಆದಮೇಲೆ ಆಗಲೇ ಮೇಡಮ್ ಹೇಳಿದ್ರು, ನೀವು ಬೆಳೆದು ಒಂದು 10 ಜನ ರೈತರಿಗೆ ಕೊಡೋರು ಆಗಬೇಕು, ಮತ್ತು ಇದನ್ನು ಬಳಸಬೇಕು. ಇದರಲ್ಲಿ 3 ಭಾಗ ಇದೆ: ಬಳಕೆ, ಬೆಳೆ, ಬಳಸುವಂಥದ್ದು. ನಮ್ಮ ಕುಟುಂಬದಲ್ಲಿ ಮೊದಲು ಇದೆಲ್ಲನೂ ಸಿರಿಧಾನ್ಯಗಳನ್ನು ಏನಂತ ಕರೀತಾ ಇದ್ರು ಅಂದರೆ ಬಡವರು ತಿನ್ನುವಂಥ ಧಾನ್ಯಗಳು ಅಂತ ಕರೀತಿದ್ರು. ಇವತ್ತು ಸಿರಿವಂತರು ತಿನ್ನುವಂಥ ಧಾನ್ಯ ಆಗಿದೆ. ಕಾರಣ ಯಾಕೆ ಅಂತಂದರೆ, ಯಾರಿಗೆ BP, sugar ಇಂಥ ಕಾಯಿಲೆಗಳಿದೆಯೋ ಇದನ್ನೇನಾದರೂ ಪ್ರತಿನಿತ್ಯ ಬಳಸಿದ್ದಾರೆ ಅಂತಂದರೆ ಆ BP sugar control ಆಗುತ್ತೆ. ಮತ್ತು ಈ ಧಾನ್ಯಗಳನ್ನು ಇವತ್ತು 1 kg ಅಕ್ಕಿ ನಾವು ಅಂಗಡಿಗೆ ಹೋಗಿ ತಗೋಬೇಕು ಅಂದರೆ 50 ರೂಪಾಯಿ, 60 ರೂಪಾಯಿ. ಈ ಸಿರಿಧಾನ್ಯಗಳ ಅಕ್ಕಿಯನ್ನು ತಗೊಂಡು ಹೋಗ್ಬೇಕು ಅಂತಂದರೆ 150ರಿಂದ 350 ರೂಪಾಯಿವರೆಗೂ ಇದೆ ಅಕ್ಕಿ. ಅಲ್ಲಿಗೆ ಇದು ಎಷ್ಟು ವ್ಯಾಲ್ಯೂ ಅನ್ನೋದನ್ನು ತಿಳ್ಕೊಳ್ಳಿ. ಇವತ್ತು ನೀವು ಬೆಳೆದ ಮೇಲೆ, ಬೆಳೆ ಬೆಳೆದ ಮೇಲೆ ಇವತ್ತು ಮಾರ್ಕೆಟ್ಗೆ ನೀವು ಹಾಕಬೇಕು ಅನ್ನುವಂಥ ವ್ಯವಸ್ಥೆ ಇರುತ್ತೆ. ಅವಾಗ ಮಾರ್ಕೆಟ್ ಅವ್ರು ಬಂದು ಇವತ್ತು ನೀವು 40 ರೂಪಾಯಿ, 50 ರೂಪಾಯಿಗೆ ತಗೊಳ್ತಾರೆ. ಆದರೆ ನೀವು ಇದನ್ನು ಬೆಳೆದು ನಮ್ಮ MULBAGAL ಮತ್ತು ಶ್ರೀನಿವಾಸಪುರದಲ್ಲಿ ಇದನ್ನು ಪ್ರೋಸೆಸ್ ಮಾಡಿಕೊಡುವಂಥ ಮಿಷನ್ ಇದೆ. ನೀವು ಅಲ್ಲಿಗೇನಾದರೂ ತಗೊಂಡೋಗಿದ್ರೆ, ಗುಂಡಮ್ನತ್ತ ಅಂತ ನೀವು ಅಲ್ಲಿಗೇನಾದರೂ ತಗೊಂಡೋಗಿದ್ದೀರಿ ಅಂತಂದರೆ ನಿಮಗೆ 50 ರೂಪಾಯಿಗೆ ಹೋಗುವಂಥದ್ದನ್ನು 150 ರೂಪಾಯಿಗೆ ಅಕ್ಕಿ ಮಾರಾಟ ಮಾಡ್ಬೋದು. ಅವಾಗ ನಮಗೆ ಡಬಲ್ ಇನ್ಕಮ್ ಆಗುತ್ತೆ. ಈ ರೀತಿಯಲ್ಲಿ ಮಾಡ್ಕೊ. ಮತ್ತೆ ಇದು ಬೆಳೆದಾದ್ಮೇಲೆ ದನಕರಗಳಿಗೆ ಒಳ್ಳೆ ಮೇವು ಸಿಗುತ್ತೆ, ಮತ್ತೆ ಪ್ರಕೃತಿ ಪೂರಕವಾದಂಥ ಬೆಳೆ ಆಗಿರುತ್ತೆ. ಮಳೆ ಕಡಿಮೆ ಆದರೂ ಭೂಮಿಯಲ್ಲಿ ತಾಕತ್ತು ಕಡಿಮೆ ಇದ್ರೂ ಇದು ಬೆಳೆ ಬರುತ್ತೆ. ಮೊದಲು ನಮ್ಮ ಹಿರಿಯರು ಏನು ಮಾಡೋರು ಅಂದರೆ, ಯಾವುದು ಬಡಭೂಮಿ ಅಥವಾ ಬೀಡು ಭೂಮಿ ಇರ್ತದೋ ಆ ಭೂಮಿಗಳಲ್ಲಿ ಮಾತ್ರ ಸಿರಿಧಾನ್ಯಗಳನ್ನು ಚೆಲ್ತಾ ಇದ್ದಿದ್ದು. ಆವಾಗ ಉತ್ತಮವಾದಂಥ ಬೆಳೆ ಬರ್ತಿತ್ತು. ಇದಕ್ಕೆ ಇನ್ನೊಂದು ಮಾತು ಹೇಳ್ತಾರೆ, ಸಾಂಸೇನ್ಗೆ ಎರುವೇಸ್ತೆ ಪೊಗಿಸ್ಪೋತಂದಪ್ಪ ಅಂತ. ಆದರೆ ಯಾವುದೇ ತಾಕತ್ತಿರುವಂಥ ಜಮೀನಲ್ಲಿ ಹಾಕಿದೀವಿ ಅಂದರೆ ಬೆಳೆ ಹೆಚ್ಚು ಬೆಳೆದ್ಬಿಟ್ಟು ಕೆಳಗಡೆ ಬಿದ್ದೋಗ್ಬಿಡುತ್ತೆ, ಫಸಲು ಬರಲ್ಲ. ಯಾವ ಬೀಜ ಇರುತ್ತೋ ಆ ಭೂಮಿಗೆ ನೀವು ಬೆಳೆಸಿದ್ದೀರಿ ಅಂದರೆ ಒಳ್ಳೆ ಬೆಳೆ ಬರುತ್ತೆ. ಅವಾಗ ನೀವು ದನಕರುಗಳಿಗೂ ಮೇವಾಗುತ್ತೆ, ಮನೆಗೆ ಆಹಾರನೂ ಆಗುತ್ತೆ. ಇನ್ನೊಂದೇನು ಅಂತಂದರೆ, ಈ ಧಾನ್ಯಗಳನ್ನು ನಾವು ಮುದ್ದೆ ಮಾಡಿ ಏನಾದರೂ ತಿಂದಿದ್ದೀವಿ ಅಂದರೆ, ಬೆಳಗ್ಗೆ ತಿಂದಿದ್ದೀವಿ ಅಂದರೆ ಸಂಜೆವರೆಗೂ ನಮ್ಗೆ ಹಸಿವಾಗಲ್ಲ. ಯಾಕೆ ಅಂದರೆ ಇದು ಬಹಳ ನಿಧಾನವಾಗಿ ಜೀರ್ಣಕ್ರಿಯೆ ಆಗುವಂಥದ್ದು. ನೀವು 1 kg ಅಕ್ಕಿಯನ್ನು ಹಾಕಿದ್ದೀರಿ ಅಂದರೆ ಒಂದು ಗ್ಲಾಸು ನೀವು ಎಷ್ಟು ಹಾಕ್ಬೇಕು ಗೊತ್ತಾ? ನೀರು 3.5 ಗ್ಲಾಸ್ ನೀರು ಹಾಕಬೇಕು. ಅದೇ ನಮ್ಮ ಅನ್ನ ಮಾಡಬೇಕು ಅಂದರೆ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕಿದ್ರೆ ಸಾಕು. ಆದರೆ ಇದಕ್ಕೆ ಎಷ್ಟು ಹಾಕಬೇಕು? 3.5 ಗ್ಲಾಸ್ ಹಾಕಬೇಕು. ಅಲ್ಲಿಗೆ ಈ ಧಾನ್ಯದಲ್ಲಿ ಎಷ್ಟು ಪ್ರೋಟೀನ್ ಇದೆ, ಎಷ್ಟು ನಾರಿನಾಂಶ ಇದೆ ಅನ್ನೋದನ್ನು ನೀವು ಅರ್ಥ ಮಾಡಿ. ಮತ್ತೆ ಇದೇನು ಅಂದರೆ, ನಾವು ತಿಂದ ಮೇಲೆ ಅಕ್ಕಿಯನ್ನ ಅನ್ನ ಮಾಡಿ ನಾವು ತಿಂದಿದ್ದೀವಿ ಅಂತಂದ್ರೆ 20 ನಿಮಿಷಕ್ಕೆಲ್ಲ ನಮ್ಮ ಹೊಟ್ಟೆಯಲ್ಲಿ ಜೀರ್ಣ ಆಗಕ್ಕೆ ಶುರುವಾಗುತ್ತೆ. ಆದರೆ ಇದನ್ನು ನಾವೇನಾದರೂ ತಿಂದಿದ್ದೀವಿ ಅಂದರೆ 120 ನಿಮಿಷ ತಗೊಳ್ಳುತ್ತೆ. ಎಷ್ಟು? 120 ನಿಮಿಷ. ಅದು ನಿಧಾನಕ್ಕೆ ನಮ್ಮ ಜೀರ್ಣಕ್ರಿಯೆ ಆಗೋದ್ರಿಂದ ನಮ್ಮ ಬಾಡಿಗೆ ಬೇಕಾಗಿರ್ತಕ್ಕಂತಹ ಶುಗರ್ ಲೆವೆಲನ್ನು ಕಡಿಮೆ ಮಾಡುತ್ತೆ. ಯಾವಾಗ ಬಹಳ ಬೇಗ ಜೀರ್ಣ ಆಗುತ್ತೋ ಅವಾಗ ಏನಾಗುತ್ತೆ, ನಮಗೆ ಸಕ್ಕರೆ ಅಂಶ ಜಾಸ್ತಿಯಾಗಿ ಸಕ್ಕರೆ ಕಾಯಿಲೆಗಳು ಬರುತ್ತೆ. ನಮ್ಮ ಗ್ರಾಮೀಣ ಭಾಗದಲ್ಲಿ ಯಾರಿಗಾದ್ರೂ ಮೊದಲು ಸಕ್ಕರೆ ಕಾಯಿಲೆ ಇತ್ತ? ಇವತ್ತು ಕೂಡ 70-80 ವರ್ಷದವರು ಇದ್ದಾರೆ. ಅವರನ್ನು ಕೇಳಿ ಅವ್ರ ಹತ್ರ BP sugar ಇಲ್ಲ. ಕಾರಣ ಯಾಕೆ ಅಂದ್ರೆ ಅವರು ಈ ಧಾನ್ಯಗಳನ್ನು ಬಳಸಿರೋದ್ರಿಂದ ಅವರಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ. ಅದಕ್ಕಾಗಿ ಮತ್ತೆ ನಮ್ಮ ಮಕ್ಕಳಿಗೆ ಆರೋಗ್ಯ ಬರಬೇಕು ಅಂತಂದ್ರೆ ಈ ಧಾನ್ಯಗಳನ್ನು ಬೆಳೆಸಬೇಕು, ಬೆಳೆ ಬೆಳೆಸಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ನಾವು ಇದೆಲ್ಲವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಇದನ್ನು ಅರ್ಥಕೊಂಡು ರೈತರು ತಗೊಂಡು ಹೋದಂಥವ್ರು ಬಳಸಿ ಬೆಳೆಸಬೇಕು. ಮತ್ತೆ ಇಲ್ಲಿ ಕೊಡುವಂಥದ್ದು ಇವತ್ತು ನಾವು 3 ರೀತಿ ಧಾನ್ಯ ಕೊಡ್ತಿದ್ದೀವಿ. ಆದರೆ ಇದರಲ್ಲಿ 9 ರೀತಿಯ ಸಿರಿಧಾನ್ಯಗಳಿದಾವೆ. ಬೊರಗಸಾಮೆ ಇದೆ, ನವಣೆ ಇದೆ, ಆರ್ಕ ಇದೆ, ಊದುಲು ಇದೆ, ರಾಗಿ ಇದೆ, ಈ ಥರದಲ್ಲಿ ಜೋಳ, ಸಜ್ಜೆ ಇವೆಲ್ಲ ಕೂಡ ಸಿರಿಧಾನ್ಯಗಳು. ಈ 9 ರೀತಿಯ ಧಾನ್ಯಗಳನ್ನು ಕೂಡ ನಾನು ಸಂಪನ್ಮೂಲ ವ್ಯಕ್ತಿ ಆಗಿದ್ರೂ ಕೂಡ ನಮ್ಮ ಹೊಲದಲ್ಲಿ ನಾನು ಬೆಳೆದಿದ್ದೆ. ನಾನು ಬೆಳೆದಿದ್ರಿಂದ ನನಗೆ ಮೊನ್ನೆ ವರ್ಷ ಇಂಟರ್ನ್ಯಾಷನಲ್ ಅವಾರ್ಡ್ ಸಿಕ್ತು. ಈ 9 ರೀತಿಯ ಸಿರಿಧಾನ್ಯಗಳನ್ನು ಬೆಳೆದಿದ್ರಿಂದ ನನಗೆ ಇಂಟರ್ನ್ಯಾಷನಲ್ ಅವಾರ್ಡ್ ಸಿಕ್ತು. ಆದರೆ ನೀವು ಕೂಡ ರೈತರಾಗಿರುವಂಥವ್ರು, ನಾನು ಒಬ್ಬ ರೈತ, ಆದರೆ ಅವಾರ್ಡ್ ತಗೊಂಡಿದ್ದೀನಿ ಅಂದರೆ ನೀವು ಕೂಡ ಆ ಥರ ಆಸಕ್ತಿಯಿಂದ ಬೆಳೆದಿದ್ದೀರಿ ಅಂದರೆ ನಿಮಗೂ ಕೂಡ ಆ ಥರದ ಅವಾರ್ಡು ಸಿಗುವಂಥ ವ್ಯವಸ್ಥೆ ಇದೆ. ಇದ್ರ ಜೊತೆಗೆ ನನಗೆ ನ್ಯಾಷನಲ್ ಅವಾರ್ಡು ಕೂಡ ಸಿಕ್ಕಿದೆ. ಕಾರಣ ಯಾಕೆ ಅಂತಂದರೆ, ನಾನು ಇದೇ ಗ್ರಾಮದಲ್ಲಿ ಹುಟ್ಟಿ ಈ ಧಾನ್ಯಗಳನ್ನು ತಿಂದು ಬಳಸಿದಂಥವನು ಇವತ್ತು ರಾಜ್ಯ ಮಟ್ಟದಲ್ಲಿ ಎಲ್ಲ ರೈತರಿಗೂ ಹೇಳುವಂಥ ಕೆಲಸ ಮಾಡೋದ್ರ ಜೊತೆಗೆ ನಾನು ಆ ಅವಾರ್ಡ್ಸನ್ನು ತಗೊಂಡಿರುವಂಥದ್ದಕ್ಕೆ ಈ ಗ್ರಾಮ ನನಗೆ ಮೂಲ ಆಧಾರ ಆಗಿರುವಂಥದ್ದು. ಈ IBBN ಸಂಸ್ಥೆ ನನಗೆ ಅದಕ್ಕೆ ನೆರವಾಗಿದೆ, ಗ್ರಾಮ ವಿಕಾಸ್ ಸಂಸ್ಥೆ ನನಗೆ ಅದಕ್ಕೆ ವಿದ್ಯೆಯನ್ನು ಕೊಟ್ಟಿದೆ. ಇಷ್ಟೆಲ್ಲವನ್ನು ಮಾಡಿರ್ತಕ್ಕಂಥದ್ರ ಜೊತೆಗೆ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ನಮಗೆ ಕೈ ಜೋಡಿಸಿ ಈ ಕಾರ್ಯಗಳನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ IBBN ಸಂಸ್ಥೆ ಮುಖ್ಯಸ್ಥರಾದಂಥ ಡಾಕ್ಟರ್ ಶಕ್ತಿಜ ಅರಸು ಮತ್ತು ಪಣೀಶ್ ಅವರ ತಂಡಕ್ಕೆ ನಾನು ವಂದಿಸ್ತಾ, ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ಈ ದಿವಸ ಪಿಜ್ಗುಂಡಹಳ್ಳಿ ಗ್ರಾಮದಲ್ಲಿ ಸಿರಿಧಾನ್ಯಗಳ ಒಂದು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ತುಂಬ ಇದು ಸಂತೋಷದ ವಿಷಯ. ಯಾಕಂತಂದರೆ ಮೊದಲು ನಮ್ಮ ತಾತ ಅಂದರು, ನಮ್ಮ ಅಪ್ಪ ಅಂದ್ರೆ ಮೊದಲು ಬೆಳೀತಾ ಇದ್ವಿ ನಾವು, ಇದು ಬೆಳೆದು ತಿಂದಿದ್ದೀವಿ. ಆ ತಿಂದಿರ್ಲಿಕ್ಕೆ ಈಗಲೂ ಒಂಥರ ನಮಗೂ ಒಂಥರ ಶಕ್ತಿ ಇದೆ ಇನ್ನೂ. ಈಗ ಮೊನ್ನೆ ಯಾವುದೋ ಒಂದು ಸಂಸ್ಥೆ ಇದಕ್ಕೆ ಹೋಗಿದ್ವಿ, ಯಾವುದೋ ಗ್ಯಾಸು ಎಲ್ಲ ಗೊತ್ತಲ್ಲ, ಗ್ಯಾಸ್ ಆಫೀಸು, ಒಂದು ಬೆಂಗಳೂರು ಸಂಸ್ಥೆಗೆ ಮೀಟಿಂಗ್ ಹೋಗಿದ್ವಿ. ಆ ಮೀಟಿಂಗಲ್ಲಿ ಮುಗಿದ ಮೇಲೆ ಊಟ ಮಾಡೋಕ್ಕೆ ಕೂತ್ಕೊಂಡ್ವಿ. ಅಲ್ಲಿ ಊಟ ಮಾಡ್ತಾ ಮಾಡ್ತಾ ಪಕ್ಕದಲ್ಲಿ ಯಾರೋ ಒಬ್ರು ಇದ್ಕೊಂಡು ಒಬ್ರು ಊಟ ಮಾಡ್ತಾಯಿದ್ರು, ಒಂದು ಹೆಣ್ಮಗು. ಆಯಮ್ಮನ ಕೇಳಿದ್ರು, ಅಮ್ಮ ಇದೇನು ತಿಂತಾ ಇರೋದು ಅಂತ. ಅನ್ನ ಅಂದರು. ಇದೆಲ್ಲಿ ಬರುತ್ತೆ ಅಂದರು. ಅಡುಗೆ ಮನೆಯಿಂದ ಬರುತ್ತೆ ಅಂದರು. ಅಡುಗೆ ಮನೆಗೆ ಎಲ್ಲಿಂದ ಬಂತು ಅಂದರು. ಅವ್ರನ್ನ ಕೇಳಬೇಕು ಅಂದರು. ಆ ಮಟ್ಟ ಆಗಿದೆ ಈಗ. ಈ ನಾವು ತಿನ್ನೋ ಊಟ ಎಲ್ಲಿ ಬೆಳೀತದೆ ಅಂತ ಜನಕ್ಕೆ ಗೊತ್ತಿಲ್ಲ ಈಗ ಇರ್ತಕ್ಕಂಥ ಸಿಟಿಲಿ ಇರ್ತಕ್ಕಂಥ ಜನಕ್ಕೆ. ಅದರಿಂದ ಈ ಒಂದು ಸಿರಿಧಾನ್ಯಗಳನ್ನು ಎಲ್ಲರೂ ಪ್ರೋತ್ಸಾಹ ಮಾಡಿ, ಎಲ್ಲರೂ ಬೆಳೆದು ಒಳ್ಳೆ ತಿಂದು ಒಳ್ಳೆ ಆಹಾರ ಜೀರ್ಣಶಕ್ತಿ ಆಗುತ್ತೆ, ಒಳ್ಳೆ ಒಂದು ಪ್ರೋತ್ಸಾಹ ಕೊಡಬೇಕಂತ ಈ ಒಂದು ನಾಲ್ಕು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂಥ ಗ್ರಾಮಸ್ಥರೆಲ್ಲರಿಗೂ ಒಂದು.
ನನ್ನ ಹೆಸರು ಸಿ ನಂಜಮ್ಮ ಅಂತ, ನಮ್ಮದು ಮಿಟ್ಟೂರು. ಈ ಇದು ಕೊಡ್ತೀನಿ ಅಂದ್ರೆ ಅದಕ್ಕೆ ಬಂದಿದ್ದೀವಿ. ಆದ್ದರಿಂದ ನಾವು ಚಿಕ್ಕಾಗಿಂತವೆಲ್ಲ ಬೆಳೀತಾ ಇದ್ವಿ, ನಾವು ತಿಂದಿದ್ದೀವಿ. ನಮ್ಮ ಮಕ್ಕಳು ತಿಂದಿಲ್ಲ, ನಮ್ಮ ಮಕ್ಕಳು ದೊಡ್ಡ ಮಕ್ಕಳು ತಿಂದವ್ರು, ಚಿಕ್ಕವ್ರು ಯಾರೂ ತಿಂದಿಲ್ಲ.
ಏನು ಹೇಳ್ತೀರಾ ಅವ್ರಿಗೆ?
ಅವ್ರಿಗೆ ಇಂಥದ್ದು ಮಾಡಿರಿ ತಿನ್ನಿರಿ, ಒಳ್ಳೆಯದು, ಕಾಯಿಲೆಗಳು ಬರಲ್ಲ, ಗಟ್ಟಿ ಪದಾರ್ಥ ಅಂತ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.